My name is Mokshita. My name is Samartha. My name is Mansi.
ಬನ್ನಿ.
My name is Kritika. My name is Hare Krishna. My name is Dhanush.
My name is Nishant. My name is Puneeth.
My name is Chakri. My name is Kritika.
My name is Harshita. My name is Avantika.
My name is Vaishali.
Mahalakshmi, ನೀನು ಹೇಳು ಹೇಳು. ಮಹಾಲಕ್ಷ್ಮಿ, ಗುಡ್.
ನನ್ನ ಹೆಸರು ಶರತ್. ನನ್ನ ಹೆಸರು ಲಲಿತಾ. ನನ್ನ
ಹಾಂ, ಹೇಳು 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 ಹೇಳು.
ನನ್ನ ಹೆಸರು ಸುನೀಲ್.
ನನಗೆ ಗೊತ್ತು, ಅಲ್ಲಿ ಹೇಳು.
My name is Nandini. My name is Bhavana.
ನೀವು ಹೇಳಿ ಹಾಗೆ.
My name is Vishruth.
My name is Srijan.
My name is Sarika.
ಎಲ್ಲರಿಗೂ
ಈಗ ಕೃಷ್ಣಪ್ಪನವರು ಎರಡು ಮಾತು ಮಾತಾಡ್ತಾರೆ. ವಿಷಯ ಬಗ್ಗೆ ಇಲ್ಲಿ.
ನಿಮ್ಮ ಹಿಸ್ಟ್ರಿ, ನಿಮ್ಮ ಅಪ್ಪ ಅವ್ರದ್ದು ಇಲ್ಲಿ ಬೆಳೆದಿದ್ದು, ಮತ್ತೆ ನೀವು ಇಲ್ಲಿ ಬಂದಿದ್ದು.
ದೇವರಾಜಪುರದ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಜಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರು ಆದ ಜಮ್ಮನಹಳ್ಳಿ ಕೃಷ್ಣಣ್ಣವರಿಗೆ thanks ಹೇಳ್ಬೇಕು.
ಉಪಾಧ್ಯಕ್ಷ.
ಯಾಕೆಂತಂದರೆ ತಾನಾಗಿ ಸ್ವಂತ ಅನುಭವ ತಗೊಂಡು ತಾನೇ ಸಹಾಯ ಮಾಡಬೇಕು, ತನ್ನ ತನ್ನೂರಿನ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ಇಷ್ಟೊಂದೆಲ್ಲ ಮಾಡಿದರೆ ಚೆನ್ನಾಗಿದೆ. ಅದಕ್ಕೆ ಅದು ಮತ್ತೆ ಊರವರು ಎಲ್ಲ ಮಕ್ಕಳ ಪೇರೆಂಟ್ಸು, ಅವರ ತಂದೆ ತಾಯಿ ಪೋಷಕರು ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆಗೆ ಸೇರಿಸೋದನ್ನು ಬಿಟ್ಟು ಕನ್ನಡ ಶಾಲೆಗಳನ್ನೇ ಸೇರಿಸ್ರಿ. ನೀವು ಕೂಡ ಪ್ರೋತ್ಸಾಹ ಕೊಡಬೇಕು. ದೊಡ್ಡವರು ಚಿಕ್ಕವರು ಕೂಡ ನೀವು ನಾವು ನಮ್ಮ ಮಕ್ಕಳನ್ನ ಕಾನ್ವೆಂಟ್ ಸೇರಿಸ್ಬೇಕು ಅನ್ನೋ ಅಭಿಲಾಷೆಯನ್ನು ಬಿಟ್ಬಿಡಿ, ಕನ್ನಡ ಶಾಲೆಗಳಿಗೆ ಸೇರಿಸಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಕೊಡಿಸ್ಬೇಕು ಅಂತ ಶಿಕ್ಷಕರನ್ನು ಒತ್ತಾಯ ಮಾಡಿ. ಅದು ನಿಮ್ಮ ಹಕ್ಕು. ಒತ್ತಾಯ ಮಾಡಿ ನೀವು ನೀವು ಫೋರ್ಸ್ ಮಾಡ್ಬೋದು. ಯಾಕೆಂತಂದರೆ ಸರ್ಕಾರ ಅವ್ರನ್ನ ನೇಮಿಸಿದೆ, ಅವ್ರ ಸಂಬಳ ಕೊಡ್ತಾ ಇದೆ. ಸೊ ಒಂದು ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಕ್ಕಳೆಲ್ಲ ಅವ್ರ ಮಕ್ಕಳು ಏನೋ ಹೆಸರು ತರೋದು ಅವ್ರಿಗೂ ಮತ್ತು ಊರಿಗೂ ನಿಮಗೂ. ಅದರಿಂದ ಎಲ್ಲರೂ ಕೂಡ ಕನ್ನಡ ಶಾಲೆಗಳಿಗೆ ಸೇರಿಸ್ರಿ. ಈ ಕಾನ್ ಇದು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಸೇರಿಸೋದನ್ನು ಕಡಿಮೆ ಮಾಡಿ.
ಯಾಕೆಂದರೆ ನಮ್ಮ ಸರ್ಕಾರ ಎಲ್ಲ ಸವಲತ್ತುಗಳು ಕೊಡ್ತದೆ, ಪುಸ್ತಕ ಕೊಡ್ತದೆ, ಬಟ್ಟೆ ಕೊಡ್ತದೆ, ಶೂ ಕೊಡ್ತದೆ, ಮಧ್ಯಾಹ್ನ ಮಧ್ಯಾಹ್ನ ಊಟ ಕೊಡ್ತದೆ, ಬೇಕಾದ ಮೊಟ್ಟೆ ಕೊಡ್ತದೆ, ಹಾಲು ಕೊಡ್ತದೆ, ಬೇಕಾದಷ್ಟು ಸವಲತ್ತು ಕೊಡ್ತದೆ.
ಮೊಟ್ಟೆ.
ಎಷ್ಟೆಷ್ಟು ಸವಲತ್ತು ಕೊಡ್ತದೆ ಎಲ್ಲ ಎಲ್ಲ ಕೊಡ್ತದೆ. ನಾವು ಅದನ್ನು ಕಡೆಗಣಿಸಿ ಕಾನ್ವೆಂಟ್ಗಳು ಸೇರಿಸ್ತೀವಿ. ಕಾನ್ವೆಂಟ್ ಅಂದರೆ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ, ಅದನ್ನು ನಾವು ಕಡಿಮೆ ಮಾಡ್ಕೋಬೇಕು. ಮತ್ತು ಪ್ರತಿಯೊಬ್ಬರು ಕೂಡ ಶಿಕ್ಷಕರನ್ನ ಶಿಕ್ಷಕರಿಗೂ ಪ್ರೋತ್ಸಾಹ ಕೊಡಬೇಕು. ಆ ಶಿಕ್ಷಕರು ಕೂಡ ಹೋಗಿ ಪೇರೆಂಟ್ಸನ್ನು ಬಲವಂತ ಮಾಡಿ ನಿಮ್ಮ ಮಕ್ಕಳು ನಮ್ಮ ಶಾಲೆಗೆ ಸೇರಿಸಿ, ನಿಮ್ಮೂರು, ನಿಮ್ಮ ಶಾಲೆ, ನಿಮ್ಮ ಮಕ್ಕಳು, ನಾವು ನಿಮ್ಮನ್ನು ಅಭಿವೃದ್ಧಿ ಮಾಡೋಕ್ಕೆ ರೆಡಿ ಆಗಿದ್ದೀವಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡೋಕೆ ರೆಡಿ ಇದ್ದೀವಿ ಅಂತ ಅವರು ಕೂಡ ನಿಮ್ಮನ್ನು ಕಾಡಿಸಿ ಬೇಡಿಸಿ ಬೇಡಿ ನಿಮ್ಮನ್ನು ಫೋರ್ಸ್ ಫೋರ್ಸ್ ಮಾಡಿ ಸೇರಿಸ್ಕೋಬೇಕು. ಬಿಡಬಾರ್ದು, ಅಭಿಯಾನನೇ ಮಾಡ್ಬೇಕು ನೀವು, ಬಿಡಬಾರ್ದು ಯಾರನ್ನ. ಯಾಕೆಂದರೆ ಶಾಲೆ ನಿಮ್ಮೂರದು, ಶಿಕ್ಷಕರು ನಿಮ್ಮೂರವರು, ಏನೋ ಸರ್ಕಾರ ಕೊಟ್ಟಿರೋ ಏನು ಅನುದಾನ ಇದೆಯೋ ಎಲ್ಲ ನಿಮ್ಮೂರದೇ, ಅದನ್ನು ಸದ್ಬಳಕೆ ಮಾಡ್ಕೋಬೇಕು. ಯಾರು? ಮಕ್ಕಳ ತಂದೆ ತಾಯಿಗಳು. ಆ ಇರೋ ಬೇರೆಯವ್ರನ್ನ ಬೇರೆ ಕಡೆ ಸೇರಿಸೋರ್ನ ಕೂಡ ಬಲವಂತ ಮಾಡಿ ಶಾ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು, ಸೇರಂಗೆ ಮಾಡಬೇಕು ಅಂತೇಳಿ ನನ್ನ ಅಭಿಲಾಷೆ. ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ತಾತ ಪಿಚ್ಗುಂಟ್ಲು ಮುನ್ಸ್ವಾಮಿ ಅಂತ ಇದ್ದ ಇದ್ರಂತೆ ಇಲ್ಲಿ. ನಾನು ಹುಟ್ಟು ಬೆಳೆದಿರೋದೆಲ್ಲ ನನಗೆ ಗೊತ್ತಿಲ್ಲ ನನಗೆ. ನಾನು ಒಂದು ವರ್ಷದ ಮಗು ಇದ್ದಾಗ ಈ ಊರಿಂದ ನಮ್ಮ ತಂದೆ ನಮ್ಮ ತಂದೆ ಆ ಕಡೆ ಹೋಗಿದ್ದಾರೆ. ಇಲ್ಲೇ ಮುಳಬಾಗಿಲು ತಾಲೂಕೆ ಆಲೂಮೂರು ಪಕ್ಕದಲ್ಲಿ ಪಾಲೂರಹಳ್ಳಿ ಅಂತ. ಈಗ ನಾನು ಆಲ್ರೆಡಿ ಮುತ್ತಾಲಪೇಟೆಯಲ್ಲಿದ್ದೀನಿ ಒಂದು ಮೂವತ್ತ ಮೂರು ವರ್ಷದಿಂದ. ನಮ್ಮ ಹೆಸರು ಕೂಡ ಮೂಗಾಡು ಕೃಷ್ಣಣ್ಣ, ಮೂಗಾಡು ಕಿಟ್ಟಣ್ಣ ಅಂತ ನಾನು ಕರೆಯೋದು, ಮೂಗಾಡು ಕೃಷ್ಣಪ್ಪ ಅಂತ. ನಮ್ಮ ಅಪ್ಪನ ಹೆಸರು ಮೂಗಾಡು ವೆಂಕಟಪ್ಪ ಅಂತ. ನಮ್ಮ ತಾತ ಹೆಸರು ಪಿಚ್ಚಗುಂಟ್ಲು ಮುನ್ಸ್ವಾಮಿ ಮೂಗಾಡ್ಪಲ್ಲಿ.
ಮ್ಯಾಕನ್ನ
ಮ್ಯಾಕನ್ನ ನಮ್ಮ ದೊಡ್ಡಪ್ಪ, ಇನ್ನೊಬ್ಬ ದೊಡ್ಡಪ್ಪ ಗುರ್ರಪ್ಪ.
ಯಾರ ಗುರಪ್ಪ ಚಿತ್ತಪ್ಪ, ಗುರಪ್ಪ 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 ಚಿತ್ತಪ್ಪ.
ದೊಡ್ಡಪ್ಪ ಹಾಂ ಹಾಂ ಗುರ್ರಪ್ಪನೂ ದೊಡ್ಡಪ್ಪನೇ.
ಹಾಂ
ದೊಡ್ಡವರು ಮ್ಯಾಕಣ್ಣ, ಎರಡನೇವ್ರು ಗುರ್ರಪ್ಪ, ಮೂರನೇವ್ರು ವೆಂಕಟಪ್ಪ.
ಹಾಂ ಹೌದು.
ಆ ವೆಂಕಟಪ್ಪನ ಎರಡನೇ ಮಗನೇ ನಾನು. ನನ್ನ ಊರ ಬಗ್ಗೆ ನನಗೆ ಸ್ವಲ್ಪ ಅವಾಗವಾಗ ಆಸೆ ಇದೆ, ಇಲ್ಲ ಅಂತಿಲ್ಲ. ಕಾರಣಾಂತರದಿಂದ ಬಂದಿಲ್ಲ ನಾನು. ಮೊನ್ನೆ ಒಂದ್ಸರಿ ಇಲ್ಲಿ ಬಂದೆ.
ಸುನೀಲ್,
ಏ ದಾದಾ.
ನನಗೆ ಈ ಮೂಲ ಕಾರಣ ಪ್ರೇರಣೆ ಆಗಲಿಕ್ಕೆ ನಮ್ಮ ನಮ್ಮ ಸಂಬಂಧಿ ವೆಂಕಟಾಚಲಪತಿ. ಕಾರಣ ಏನಂದರೆ, ಕೃಷ್ಣಣ್ಣ ಕಲ್ಪಲ್ಲಿ ಸತೀಶ್ ಅವ್ರ ಮುಖಾಂತರ ಯಾರಿಗೋ ಒಬ್ರಿಗೆ ಒಂದು ಎಕರೆ ಜಮೀನು ಮಾರಿದ್ದಾರೆ ಇಲ್ಲಿ. ಆ ಜಮೀನನ್ನು ನಮ್ಮ ಚಲಪತಿ ಕೊಡಿಸಿದೆ ನಾನು, ನಮ್ಮ ರಿಲೇಷನ್ಗೆ, ನನಗೆ ಅಂತ ಇಟ್ಕೊಳ್ಳಿ. ಆವತ್ತು ಒಂದು ವರ್ಷದಿಂದನೂ ನಾನು ಬರಬೇಕು, ಮಾತಾಡಬೇಕು, ಕೊಡ್ಬೇಕಂತ ಆಗ್ತಾನೆ ಇರಲಿಲ್ಲ ನನ್ನಿಂದ. ಅದರಿಂದ ಇಲ್ಲಿ ಇದೆಲ್ಲ ಕಾರಣ ಮಾಡ್ಲಿಕ್ಕೆ ಕಾರಣ ಕೂಡ ನಮ್ಮ ಚಲಪತಿನೇ. ಎಲ್ಲ ಅಂತ ಆ ಜಮೀನು ತಗೊಳ್ ತಗೊಳ್ಳೇ ಇಲ್ದಿ ತಗೊಳ್ಳದೇ ಇದ್ದಿದ್ರೆ ನಾನು ಮಾಡ್ತಾ ಇದ್ ಮಾಡ್ತಾ ಇದ್ನೋ ಇಲ್ವೋ ಗೊತ್ತಿಲ್ಲ. ಅದೆಲ್ಲ ಭಗವಂತನ ಪ್ರೇರಣೆ. ನಮ್ಮೂರಿಗೆ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ನಮ್ಮ ತಾತ ಹೆಸರಲ್ಲಿ, ನಮ್ಮ ಅಪ್ಪ ನಮ್ಮ ಹೆಸರಲ್ಲಿ. ಅದರಿಂದ ಮಕ್ಕಳಿಗೆ ಸಣ್ಣ ಕಿರುಕಾಣಿಕೆ,
ಚಿಕ್ಕದಾಯ್ತು ನಿಮ್ಗೆ ಗಿಫ್ಟ್ ಚಿಕ್ಕದಾ?
ಕಿರುಕಾಣಿಕೆ ಇಲ್ಲ ಇಲ್ಲ ಕಿರುಕಾಣಿಕೆ ನಂದು ನಂದು ಅಳಿಲು ಸೇವೆ ಅಂತ ಮಾಡಬೇಕು ಅಂತ ಒಂದು ಆಸೆ ಇತ್ತು. ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ಹೆಸರು. ನಮ್ಮ ತಾ ತಂದೆ ತಾಯಿ ಇಲ್ಲ, ನಮ್ಮ ತಾತ ನಾವು ನೋಡಿಲ್ಲ.
ಆದರೆ ಹೆಸರು ಮಾತ್ರ ಇದೆ, ನಮ್ಗೆ ಗೊತ್ತಿಲ್ಲ. ಅದರಿಂದ ಈಗ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಮೊನ್ನೆ ಇಲ್ಲಿ ಬಂದಾಗ, ನಿನ್ನೆ ಅಲ್ಲ ಮೊನ್ನೆ ಗುರುವಾರ ಗುರುವಾರ ಬಂದು ಮೇಡಮ್ ಅವರಿದ್ದರು. ಮೇಡಮ್ ಅವ್ರ ಹತ್ರ ನಂಬರ್ ತಗೊಂಡು ಕೃಷ್ಣನ ಹತ್ರ ಮಾತಾಡಿ, ಕೃಷ್ಣನ್ಗೆ ಹೇಳಿದೆ ನಾನು ಈ ಥರ ಇಂಥವ್ರು ಕೃಷ್ಣಣ್ಣ ಈ ಥರ ಕೊಡ್ಬೇಕಂತಿದ್ದೀನಿ. ಅಯ್ಯೋ ಒಳ್ಳೇದಣ್ಣ, ನಮ್ಮೂರ ಮಕ್ಕಳು ಕೊಡೋದ್ರಿಂದ ನಮಗೂ ಸಂತೋಷ, ನಮ್ಮ ಮಕ್ಕಳ ತಂದೆ ತಾಯಿಗಳಿಗೂ ಎಲ್ರಿಗೂ ಸಂತೋಷ ಇದೆ ಅಂತ ಹೇಳ್ಬಿಟ್ಟು ಕೃಷ್ಣನ್ ಹೇಳಿದ್ರು. ಹೇಳ್ದೆ ಶನಿವಾರ ನಾವು ಎಕ್ಸಾಕ್ಟ್ ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆಗೆ ಬರ್ತೀವಿ ಅಂತ. ಸ್ವಲ್ಪ ಲೇಟ್ ಆಯಿತು ಬ್ಯಾಗ್ಸ್ ಬಂದಿದ್ದು. ನಾವು ನಿಮ್ಮ ಸಣ್ಣ ಕಾಣಿಕೆ ಕೊಡೋದು ನನ್ನ ನಮ್ದು ಹೆಚ್ಚಲ್ಲ, ನೀವು ಓದೋದು ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರೋದೇ ನಮ್ಗೆ ಮುಖ್ಯ. ತಂದೆ ತಾಯಿಗೆ ಮತ್ತು ನಿಮ್ಮ ಊರಿಗೆ, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ನಿಮ್ಮ ರಾಜ್ಯ ಮತ್ತು ನಿಮ್ಮ ದೇಶಕ್ಕೆ ನೀವು ತರ್ತಂಥ ತಕ್ಕ ತರ್ತಕ್ಕಂಥ ಹೆಸರೇ ಈ ದೇಶಕ್ಕೆ ಒಂದು ಬುನಾದಿ, ಕೊಡುಗೆ ಕಿರೀಟ ಇದ್ದಂಗೆ. ಹೌದಾ ಅಲ್ವಾ? ಹೌದಾ ಹೌದಾ ಮಕ್ಕಳ? ನಿಮಗೆ ನಿಮ್ಮ ತಂದೆ ತಾಯಿ, ನಿಮ್ಮ ತಾತರಿಂದ, ಬೇರೆಯವ್ರ ಕಡೆಯಿಂದ ಆಸ್ತಿ, ಬಂಗಾರ, ಒಡವೆ ಏನೇನು ಬರುತ್ತೋ ಅದೆಲ್ಲ ಶಾಶ್ವತ ಇರಲ್ಲ. ಯಾರಾದರೂ ಕಿತ್ಕೊಂಡು ಹೋಗ್ಬೋದು, ಕಳ್ತನ ಮಾಡ್ಕೊಂಡು ಹೋಗ್ಬೋದು. ನೀವು ವಿದ್ಯೆಯನ್ನು ಕಲ್ ಕಲಿತ್ರೆ ನೀವು ವಿದ್ಯೆಯನ್ನು ಯಾರು ಕಿತ್ಕೊಂಡು ಹೋಗೋಕೆ ಸಾಧ್ಯವೇ ಇಲ್ಲ. ನೀವು ಕಲ್ತಿರ್ತಕ್ಕಂಥ ವಿದ್ಯೆಯನ್ನು ಯಾರೊಬ್ಬರು ಕಿತ್ಕೊಳ್ಳೋಕೆ ಸಾಧ್ಯವಿಲ್ಲ. ನಿಮಗೆ ಇಲ್ಲಿಂದ, ನಿಮ್ಮ ಊರಿಂದ, ನಿಮ್ಮ ಪ್ರಾಥಮಿಕ ಶಾಲೆಯಿಂದ ಯೂನಿವರ್ಸಿಟಿ ಆಗ್ಬೋದು ಅಥವಾ ಫಾರಿನ್ ಕಂಟ್ರಿ, ಏನು ಹೇಳ್ತಾರೆ, ಇತರ ದೇಶಗಳು, ವಿದೇಶಗಳು ಅಂತ ಹೇಳ್ತಾರಲ್ಲ, ಎಲ್ಲದಕ್ಕೂ ಪ್ರೇರಣೆ ಈ ಪ್ರಾಥಮಿಕ ಶಾಲೆನೇ. ಆ ಈ ಕಾರಣ ನಿಮ್ಮ ವಿದ್ಯೆನೇ ನಿಮ್ಮನ್ನು ಅಲ್ಲಿ ತನಕ ಕರ್ಕೊಂಡು ಹೋಗೋದು. ವಿದ್ಯೆ ಇಲ್ಲದವನು ಏನಕ್ಕೂ ಕೆಲಸಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಇವತ್ತಿರೋದೇ ವಿದ್ಯೆ. ಅದರಿಂದ ನಿಮ್ಮ ಶಾಲೆಗೆ ಒಳ್ಳೆ ಶಿಕ್ಷಕರು ಸಿಕ್ಕಿದ್ದಾರೆ. ನಾನು ಸ್ವಲ್ಪ ಹೊತ್ತು ಮಾತಾಡಿದವ್ರ ಹತ್ರ ನಾನು ಹೇಳ್ಬಿಟ್ಟು ಹೋದೆ ಇವ್ರಿಗೆ, ಇಲ್ಲ ನೀವು ಪೇರೆಂಟ್ಸ್ ಹತ್ರ ಮಾತಾಡಿ ಇನ್ನೂ ಮಕ್ಕಳನ್ನ ಸೇರಿಸ್ಕೊಳ್ಳಿ, ಹಾಂ ಮಕ್ಕಳಿಂದ ಇನ್ನೂ ದಾಖಲಾತಿ ಆಗಬೇಕು, ಯಾಕೆಂದರೆ ಊರು ದೊಡ್ಡದಾಗಿದೆ. ಇಲ್ಲಿ ನಮ್ಮದು ಪೇರೆಂಟ್ಸ್ ಪೋಷಕರದ್ದು ತಪ್ಪಿದೆ. ನಮ್ಮ ಮಕ್ಕಳು A B C D mummy daddy ಕರಿಬೇಕು, ಮ ತಾಯಿಯನ್ನು ಮಮ್ಮಿ ಅಂತ, ತಂದೆಯನ್ನು ಡ್ಯಾಡಿ ಅಂತ ಕರಿಬೇಕು ಅಂತ ಆಂಗ್ಲ ಮಾಧ್ಯಮ ಶಾಲೆಗಳು ಸೇರಿಸ್ತಾರೆ. ಆದರೆ ಆ ತಂದೆ ತಾಯಿಗಳು ಅಮ್ಮ ಅಪ್ಪ ಅನ್ನೋ ಅಕ್ಷರಗಳಿಂದ ಸ್ಟಾರ್ಟ್ ಮಾಡಿ ಪ್ರಾಥಮಿಕ ಶಿಕ್ಷಣ ಪಡೆದು ಇಲ್ಲಿಂದ ಹೋದ್ರೇ ಎಲ್ಲ ಮುಖ್ಯ ಅಂತ ನನ್ನ ಅಭಿಪ್ರಾಯ. ಎಲ್ಲರೂ ದೊಡ್ಬಿಡಿಸ್ತೀರಾ ಇದಕ್ಕೆ? ನನಗೆ ನಾನು ಮಾತಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ನಮ್ಮ ಶ ತಮ್ಮಂದ್ರಾದ ಕಿರಣ್ ಕುಮಾರ್, ಗಂಗಾಧರ್ ಲೇಟಾಗಿ ಬಂದವರು,
ರಘುಪತಿ ಅವರು,
ರಘುಪತಿ ಅವರು, ರಂಗನಾಥ್
ರಘುನಾಥ್
ರಘುನಾಥ್ ರಘುನಾಥ್
ಮೇಡಮ್ ಅವರ
ಯಜಮಾನ್.
ಯಜಮಾನ್ರು
ಅವರೆಲ್ಲ ತುಂಬ ಪರಿಚಯ ನನಗೆ.
ಅವರು ವೈಯಕ್ತಿಕವಾಗಿ ವಾರಕ್ಕೆ ಒಂದ್ಸಲಿ ಮಟನ್ ತಂದು ಹಾಕ್ತಾರೆ ಮಕ್ಕಳಿಗೆ.
ನೋಡಿ ನಿಮ್ಮ ಮಾಸ್ಟ್ರು.
ಮೊಟ್ಟೆ ಮಟನ್ ತಂದು ಹಾಕ್ತಾರೆ.
ನಮ್ಮ ಮೇಡಮ್ ಅವರು ಯಜಮಾನರು ಬಹಳ ಮುತುವರ್ಜಿ ವಹಿಸಿ ನಿಮ್ಮ ಬಗ್ಗೆ ಕಾಳಜಿ ಇದ್ದು ನಿಮ್ಮನ್ನು ವಾರಕ್ಕೊಂದ್ಸಲಿ ಬರ್ತಾರಂತೆ. ಬಹಳ ಬಹಳ ಸಂತೋಷ.
ಅವ್ರ ಮಕ್ಕಳ ಥರ ನೋಡ್ಕೊತಾರೆ, ಅವ್ರ ಮಕ್ಕಳ ಥರ ನೋಡ್ಕೊತಾರೆ.
ಹಾಂ, ಬಹಳ ಬಹಳ ಸಂತೋಷ. ಈ ಥರ ಇದ್ದರೆ ಹಳ್ಳಿ, ಪಂಚಾಯತಿ, ಪಟ್ಟಣ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಅವರು ಟೀಚರ್ ಇಲ್ಲಿ ರಾಮಾಪುರದಲ್ಲಿ.
ಹೇಳಿದ್ರಲ್ಲ ಮೇಡಮ್, ನನ್ಗೆ ಗೊತ್ತಿದೆ.
ಅದು ಹೌದೌದು.
ಲಕ್ಷ್ಮಣ ಹತ್ರ ಇದೆ ಜಾಸ್ತಿ ಇರ್ತಾರಲ್ಲ.
ಇಲ್ಲ ಬಿಡಿ, ಇಲ್ಲಿ ಊರಲ್ಲಿ ತುಂಬ ಸಹಕಾರ ಇದೆ. ಎರಡನೇದು ನಮ್ಮ ಕೃಷ್ಣಣ್ಣ ಅವರು ಇದಾರಲ್ಲ, ಅವ್ರಿಗೆ ಎರಡು ಕೈ ಎತ್ತಿ ನಮಸ್ಕಾರ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲೇ ಅವ್ರನ್ನ ಹೊಗಳ್ತಕ್ಕಂಥ ವೇದಿಕೆ ಅಲ್ಲ ಇದು.
ಅಲ್ಲ ಅಲ್ಲ,
ಇದು ಏನಾಗಿದೆ ಅಂತ ಹೇಳಿದ್ರೆ, ಕೈ ಕೈ ಜೋಡಿಸಿದ್ರೆ ಚಪ್ಪಾಳೆ ಅಂತ ಮಾಡ್ತಾರೆ, ಶಬ್ದ ಬರ್ತಕ್ಕಂಥ.
ಹನಿ ಹನಿ ಕುಡಿದ್ರೆ ಅಳ್ಳ ಅಂತ ಆಗಲ್ಲ, ಆಗಲ್ಲ, ಶಬ್ದ ಬರಲ್ಲ.
ಒಂದು ಒಂದು ಕೈಯಲ್ಲಿ ಬೀಸಿದ್ರೆ ಏನು ಬ- ಬರೀ ಗಾಳಿ ಮಾತ್ರ ಬರುತ್ತೆ. ಹಾಗಾಗಿ ನಮಗೆ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಷ್ಟ ಬೀಳ್ತಕ್ಕಂಥ ಮ ಇವರು. ಈ ಊರಿನ ಪರಿಚಯ ಯಾಕಂತ ಹೇಳಿದ್ರೆ, ನಾನು ಎರಡು ಸಾವಿರದ ನಾಲ್ಕರಲ್ಲಿ ಇಲ್ಲಿ ಬಂದೆ, ಹದಿನಾಲ್ಕರಲ್ಲಿ ಇಲ್ಲಿಗೆ. ಇಲ್ಲಿ ನಾನು ಬಂದಾಗ, ಕೂತ್ಕೊಳ್ಳಿ ಸರ್, ನಾನು ಇಲ್ಲಿ ಬಂದಾಗ ಬರೀ ಆರು ಜನ, ಬರೀ ಆರು ಜನ. ಏನಾಗಿತ್ತು, ಎಚ್ ಪಿ ಎಸ್ ಇದು ರಿಜಿಸ್ಟರ್ ನೋಡಿದ್ರೆ ನಾನೂರ ಎಪ್ಪತ್ತು ಜನ ಇವರೆಲ್ಲ ಓದ್ತಾ ಇರಬೇಕಾದ್ರೆ ನೋಡಿ ಅಲ್ಲಿದ್ದಾರೆ ಅವರು, ಅವರೆಲ್ಲ ಓದಬೇಕಾದ್ರೆ ನಾನೂರ ಎಪ್ಪತ್ತು ಜನ ಇದ್ದು ರಿಜಿಸ್ಟರ್ ನೋಡಬೇಕಾದ್ರೆ ಫಸ್ಟ್ ನಾನು ಇಲ್ಲಪ್ಪ, ಇಲ್ಲಿ ನಾನು ಬಂದೆ, ನಾನು ಬಂಗಾರಪೇಟೆ ತಾಲೂಕಿಂದ ಇಲ್ಲಿ ಬಂದಾಗ ಬರೀ ಆರು ಜನ ಇದ್ರು ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಗೊತ್ತಾಗಿಲ್ಲ ಏನು ಅಂತ ಹೇಳಿದ್ರೆ, ಇಲ್ಲಿ ಪಾಪ ಏನಂದ್ರೆ ಎಲ್ಲ ಕಷ್ಟ ಬೀಳ್ತಕ್ಕಂಥವ್ರೆ, ಒಬ್ರು ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಕ್ಕಂಥ, ಎಲ್ಲ ಬಂಡೆ ಕೆಲಸ, ಟ್ಯಾಕ್ಟ್ರಿಗೆ ಹೋಗೋದು, ಇಲ್ಲಿಂದ ವಲಸೆ ಬೆಂಗಳೂರು ತನಕ ಹೋಗ್ತಾ ಇದ್ರು. ಸರಿ, ಕೂತ್ಕೊಂಡು ನೋಡಿ ಇದು ಮಾಡಿದ ಪೇರೆಂಟ್ಸ್ನೆಲ್ಲ ಕರೆದು ಮಾಡಿದಾಗ ಸುಮಾರು ಏಳು ಬಸ್ ಬರ್ತಾ ಇತ್ತು. ಏಳು ಬಸ್ಸಲ್ಲಿ ಅರವತ್ತೇಳು ಜನ ಇಲ್ಲಿಂದ ಕಾನ್ವೆಂಟ್ಗೆ ಹೋಗ್ತಾ ಇದ್ರು.
ಹೌದಾ?
ಈ ಊರಿಂದ ಏಳು ಏಳು ಬಸ್ ಬರ್ತಾ ಇತ್ತು. ನಾನು ಲೆಕ್ಕ ಹಾಕ್ತೀನಿ, ನಾನು ನೋಡಿದೆ, ಬಸ್ ಬರೋದು ಎಲ್ಲರೂ ನೀಟಾಗಿ ಹೋಗೋದು ಮಾಡೋದು ಮಾಡ್ತಾ ಇದ್ರು. ಯಾವ ಯಾವಾಗ ಏಳು ಬಸ್ ಬರ್ತಾ ಇದೆ ಅಂದ್ರೆ ಟೋಟಲ್ ಸ್ಟ್ರೆಂತ್ ನಾನು ಸೆನ್ಸಸ್ ಮಾಡಿದಾಗ ಮನೆ ಮನೆಗೆ ಹೋಗಿ ಗಣತಿ ಕಾರ್ಯ ಮಾಡಿದಾಗ ಅರವತ್ತೇಳು ಜನ ಹೋಗ್ತಾ ಇದ್ರು ಆಚೆ ಕಡೆ ಮಕ್ಕಳು, ಒಂದರಿಂದ ಹಿಡಿದು ಸೆವೆಂತ್ ತನಕ. ಇನ್ನು ಕಾಲೇಜು ಎಸ್ ಎಲ್ ಸಿ ಅವರಲ್ಲಿ ಬೇರೆ ಇದ್ರು. ಏನು ಮಾಡೋದು, ಏನಾದ್ರು ಮಾಡಿ ಹೊಲದು ಹೊಲ ತೋರಿಸ್ಕೋಬೇಕಂತ ಹೇಳಿದ್ರೆ ಆಯಮ್ಮ ಬಂದಿಲ್ಲ ಇಲ್ಲಿ. ನನಗೆ ಆಯಮ್ಮನು ಬಂದಿರೋದು ಇನ್ನೂ ನನಗೆ ಚೆನ್ನಾಗಿ ಜ್ಞಾಪಕ ಇದೆ.
ಅವ್ರ ತಮ್ಮನ ಮಕ್ಕಳು ಬರ್ತಾ ಇದ್ದಾರೆ ಇವರೆಲ್ಲ.
ಹಾಂ, ಅವ್ರ ತಮ್ಮನ ಮಕ್ಕಳು ಬರ್ತಾ ಇದ್ದಾರೆ, ಅವ್ರ ಮಕ್ಕಳು ಇವಾಗ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾರೆ.
ಅವ್ರ ಸೊಸ್ ಅವ್ರ ಮಗಳು.
ನೋಡಿ ಮೊಮ್ಮಗಳು ಅಲ್ಲಿದ್ದಾರೆ ನೋಡಿ, ನಮ್ಮ ಇವರು ಅಲ್ಲಿದ್ದಾರೆ.